ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಅಂತರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ ಮದ್ದೂರು, ಧ್ವನಿ ಲಯನ್ಸ್ ಸಂಸ್ಥೆ ಮದ್ದೂರು 2025-26ನೇ ಸಾಲಿನ ಅಧ್ಯಕ್ಷರಾದ ಲಯನ್ಸ್ ಡಾಕ್ಟರ್ ಲೋಹಿತ್ ಮತ್ತು ತಂಡದ ಪ್ರತಿಜ್ಞಾ ವಿಧಿ ಬೋಧನಾ ಸಮಾರಂಭ ದಿನಾಂಕ 12-10-2025ನೇ ಭಾನುವಾರ, ಸಮಯ ಬೆಳಿಗ್ಗೆ 10:30 ಗಂಟೆಗೆ, ಸ್ಥಳ ಶ್ರೀ ವೆಂಕಟೇಶ್ವರ ಪಾರ್ಟಿ ಹಾಲ್, ಮದ್ದೂರು. ಉದ್ಘಾಟನೆ ಲಯನ್ಸ್ ರಾಜಶೇಖರ್ ಕೆಎಲ್. ನೂತನ ತಂಡಕ್ಕೆ ಜಿಲ್ಲಾ ರಾಜ್ಯಪಾಲರು ಪ್ರತಿಜ್ಞಾ ವಿಧಿ ಬೋಧನೆ ಲಯನ್ ಸುಬ್ರಹ್ಮಣ್ಯ. ನೂತನ ಸದಸ್ಯರಿಗೆ ನಿಕಟಪೂರ್ವ ರಾಜ್ಯಪಾಲರು ಪ್ರತಿಜ್ಞಾ ವಿಧಿ ಬೋಧನೆ ಲಯನ್ ಜಯರಾಮು. ಎಡಿಸಿಎಸ್ ಪಿಎಸ್ಟಿ ಫೋರಂ ಅಧ್ಯಕ್ಷತೆ ಲಯನ್ ರಜನಿರಾಜ್, ಸಂಸ್ಥಾಪಕರು, ಧ್ವನಿ ಲಯನ್ಸ್ ಕ್ಲಬ್ ಮದ್ದೂರು. ಮುಖ್ಯ ಅತಿಥಿಗಳು ಲಯನ್ ಕೃಷ್ಣಗೌಡ, ನಿಕಟಪೂರ್ವ multiple council chairperson Lion Siddegowda, DG PST forum Lion Somegowda, ಪ್ರಾಂತೀಯ ಅಧ್ಯಕ್ಷರು ಲಯನ್ TR Kengalegowda, ವಲಯ ಅಧ್ಯಕ್ಷರು. ಸನ್ಮಾನಿತರು ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಅಭಿನಂದಿತರು. ಸಿ ಅಪೂರ್ವಚಂದ್ರ ಸಮಾಜ ಸೇವಕರು, ಶ್ರೀ ಲವಕುಮಾರ್ ಸಮಾಜ ಸೇವಕರು, ಶ್ರೀಮತಿ ರತ್ನಮ್ಮ ಶಿಕ್ಷಕರು ರುದ್ರಾಕ್ಷಿಪುರ, ಶ್ರೀಮತಿ ಸಾಕಮ್ಮ ಶಿಕ್ಷಕರು ರಾಮನಗರ, ಶ್ರೀ ಭೈರಪ್ಪ ಶಿಕ್ಷಕರು ಶಂಕರಪುರ, ಮದ್ದೂರು ತಾಲೂಕಾ, ಶ್ರೀ ಧೃತಿ ಜೈನ್ SSLC high school KR ಪೇಟೆ, ರಾಜ್ಯಕ್ಕೆ ಪ್ರಥಮ ಸ್ಥಾನ 2024-25. ರಾಜ್ಯ ಕಾರ್ಯದರ್ಶಿ ಮಂಜುನಾಥ್ ನಿರಂಜನ್, 2025-26 ಕಾರ್ಯದರ್ಶಿ ಪ್ರತಿಮಾ ದಿಲೀಪ್ ಕುಮಾರ್. ತಮಗೆ ಆತ್ಮೀಯ ಸುಸ್ವಾಗತ. ಪದಾಧಿಕಾರಿಗಳು ಮತ್ತು ಸದಸ್ಯರು. ಮದ್ದೂರು ಧ್ವನಿ ಲಯನ್ ಸಂಸ್ಥೆ 2025-26ನೇ ಸಾಲಿನ ಪದಾಧಿಕಾರಿಗಳು. ಸಂಸ್ಥಾಪಕರು ರಜನಿರಾಜ್, ಅಧ್ಯಕ್ಷರು ಡಾಕ್ಟರ್ ಲೋಹಿತ್, ಒಂದನೇ ಉಪಾಧ್ಯಕ್ಷರು ಮಂಜುನಾಥ್, ಎರಡನೇ ಉಪಾಧ್ಯಕ್ಷರು ಭೈರಪ್ಪ, ಕಾರ್ಯದರ್ಶಿ ಪ್ರತಿಮಾ, club admin Dilip Kumar, club service planning chairperson Shashidhar SC, SCIC IS coordinator Chandan Gowda, club membership chairperson Madhusudan, club service chairperson Nitin, leadership chairperson Anil, ನಿರ್ದೇಶಕರು ವರಲಕ್ಷ್ಮಿ ಚನ್ನೇಗೌಡ, ಶೈಲಾ ಮಂಡ್ಯ, ರೇಖಾ ಮಂಡ್ಯ, ರತ್ನಮ್ಮ, ಸರಿತಾ. ವಂದನೆಗಳೊಂದಿಗೆ ಧ್ವನಿ ಲಯನ್ಸ್ ಸಂಸ್ಥೆ.